Hi everyone, welcome to Swamy Jobs Update YouTube channel. So ಇವತ್ತಿನ ಜಾಬ್ ಇನ್ಫಾರ್ಮೇಷನು ನಾನು ಬೆಂಗಳೂರಿನಲ್ಲಿ ತಿಳಿಸ್ಕೊಡ್ತೀನಿ. ತುಂಬ ಜನ ಅಡುಗೆ ಕೆಲಸ ಮತ್ತು ಮನೆ ಕೆಲಸಕ್ಕೆ ಅಪ್ ಆ್ಯಂಡ್ ಡೌನ್ ಕೇಳ್ತಾ ಇದ್ರಿ. ಸೊ ಅಪ್ ಆ್ಯಂಡ್ ಡೌನ್ ಮಾಡಿಕೊಂಡು ಕೆಲಸ ಮುಗಿಸ್ಕೊಂಡು ಮನೆಗೆ ಬರಬೇಕು, ಈ ಥರ ಕೆಲಸಗಳಿದ್ರೆ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರಿ. ಸೊ ಅಂಥವ್ರಿಗೆ ಒಂದು ಜಾಬ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಮನೆ ಕೆಲಸ ಮತ್ತು ಅಡುಗೆ ಕೆಲಸಕ್ಕೆ ಮಹಿಳೆ ಬೇಕಾಗಿದ್ದಾರೆ. ಇದು up and down ಇಲ್ಲಿ ಕೆಲಸ ಇರುತ್ತೆ. ನೀವು ಅಡುಗೆ ಕೆಲಸ ಅಥವಾ ಮನೆ ಕೆಲಸನ ಮಾಡಿಕೊಂಡು ನೀವು ವಾಪಸ್ಸು ನಿಮ್ಮ ಮನೆಗೆ ನೀವು ಹೋಗ್ಬೋದು. ಇಲ್ಲಿ ಬಂದು ಬೆಂಗಳೂರಿನಲ್ಲಿ ಆ 4 ಲೊಕೇಶನಲ್ಲಿ ಒಂದು ಜಾಬ್ ಸಿಗ್ತಾ ಇದೆ. ಬಸವನಗುಡಿ, ವಂಡರ್ಲಾ ಗೇಟು, ನಾಗಸಂದ್ರ ಮತ್ತು ಚಿಕ್ಕಪೇಟೆ, ಇಷ್ಟು ಲೊಕೇಶನ್ನಲ್ಲಿ ಅಪ್ ಆ್ಯಂಡ್ ಡೌನ್ ಕೆಲಸಗಳು ಸಿಗ್ತಾ ಇದೆ. ನಿಮ್ಮ ನಿಯರೆಸ್ಟು ಯಾವುದು, ಈಗ ನಾನೇನು ತಿಳಿಸ್ಕೊಟ್ಟೆ ಈ ಲೊಕೇಶನ್ಗಳು ನಿಮ್ಗೆ ಯಾವುದು ನಿಯರೆಸ್ಟ್ ಇರುತ್ತೆ, ಸೊ ಅಂಥವ್ರು ಈ ಒಂದು ಕೆಲಸಕ್ಕೆ ಹೋಗ್ಬೋದು. ಇಲ್ಲಿ ಸಂಬಳ ಬಂದು ಒಂದೊಂದು ಲೊಕೇಶನ್ಗೆ ಒಂದೊಂದು ರೀತಿ ಸಂಬಳ ಇರುತ್ತೆ. ಈಗ ನಾನೇನು ತಿಳಿಸ್ಕೊಟ್ಟೆ 4 ಲೊಕೇಶನ್ನು, ಈ 4 ಲೊಕೇಶನಲ್ಲೂ ಒಂದೊಂದು ಲೊಕೇಶನಲ್ಲಿ ಬೇರೆ ಬೇರೆ ಸಂಬಳ ಇರುತ್ತೆ ಮತ್ತು ಟೈಮಿಂಗ್ಸ್ ಕೂಡ ಬೇರೆ ಬೇರೆ ಇರುತ್ತೆ. ಸೊ ಹಂಗಾಗಿ ನೀವೇ ನೇರವಾಗಿ ಕಾಲ್ ಮಾಡಿ ಈ ಥರ ಟೈಮಿಂಗ್ಸ್ ಇದೆ, ಸಂಬಳ ಇರುತ್ತೆ, ಅದನ್ನು ನೀವೇ ತಿಳ್ಕೊಳ್ಳಿ. ಸೊ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಸೊ ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ ಆಗಿತ್ತು. ಇದೇ ರೀತಿ ಜಾಬ್ ಇನ್ಫಾರ್ಮೇಷನ್ಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಆನ್ ಮಾಡ್ಕೊಂಡು ಆಲ್ ಅನ್ನೋ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾನು ಹೊಸ ಹೊಸ ಜಾಬ್ ಇನ್ಫಾರ್ಮೇಷನ್ ಕೊಟ್ಟಾಗ ನಿಮಗೆ ನೋಟಿಫಿಕೇಷನ್ ಸಿಗ್ತಾ ಹೋಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಯಾರಾದ್ರೂ ಈ ಒಂದು ಮನೆ ಕೆಲಸ, ಅಡುಗೆ ಕೆಲಸ ಅಪ್ ಆ್ಯಂಡ್ ಡೌನ್ಗೆ ಹುಡುಕ್ತಾ ಇರುವಂಥವ್ರು ಇದ್ದರೆ ಸೊ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ thank you.